ಹಲೋ ಫ್ರೆಂಡ್ಸ್, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಸ್ನೇಹಿತರ, ಇಂದು ನಾವು ಪರಿಚಯವನ್ನು ಮಾಡಿಕೊಡುತ್ತಿರುವಂತಹ ಹುಡುಗಿಯ ಹೆಸರು ಪ್ರಿಯಾ ಅಂತ. ಇವರ ವಯಸ್ಸು ಇಪ್ಪತ್ತಾರು ವರ್ಷ, ಮೂಲವಾಗಿ ಶಿವಮೊಗ್ಗದವರು ಎಂದು ಕೂಡ ತಿಳಿಸಲಾಗ್ತಿದೆ. ಇವರು ನರ್ಸಿಂಗನ್ನು ಕಂಪ್ಲೀಟ್ ಮಾಡಿ ಈಗ ಬೆಂಗಳೂರಿನಲ್ಲಿ ಒಂದು ಪ್ರಸಿದ್ಧ ಆಸ್ಪತ್ರೆಯಲ್ಲಿ ಸ್ಟಾಫ್ ನರ್ಸ್ ಆಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಪ್ರಿಯಾರವರು ತುಂಬ ಸರಳ, ಡಿಸಿಪ್ಲೈನ್ಡ್ ಹಾಗೂ ಸರ್ವಿಸ್ ಮೈಂಡೆಡ್ ಹುಡುಗಿ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡು ಕೇಳಿಕೊಂಡಿದ್ದಾರೆ ನೋಡಿ. ಪ್ರಿಯಾ ಅವರ ಕನಸು ಏನೆಂದರೆ ಸಹಾನುಭೂತಿ, ಗೌರವ, ಬಾಳಿನಲ್ಲಿ ಒಟ್ಟಿಗೆ ಬೆಳೆದೋನ ಎಲ್ಲರ ಮನಸ್ಸನ್ನು ಹೊಂದಿರುವ ಗಂಡು ಬೇಕು ಎಂದು ಇವರು ಬಯಸುತ್ತಿದ್ದಾರೆ. ಕ್ಯಾಸ್ಟ್, ಮನಿ, ಲುಕ್ಸ್ ಅವಳಿಗೆ ಮುಖ್ಯವಲ್ಲ, ಅವನು ನನ್ನನ್ನು ಅರ್ಥ ಮಾಡಿಕೊಂಡರೆ ಸಾಕು ಎನ್ನುವುದು ಇವರ ಮುಖ್ಯ ಕನಸಾಗಿದೆ. ಸ್ನೇಹಿತರ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಪ್ರಿಯಾರವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ ಅವರ ತಂದೆ ಕೃಷಿಕ, ತಾಯಿ ಗೃಹಿಣಿ, ಒಂದು ಅಣ್ಣ ಈಗ ಪ್ರೈವೇಟ್ ಜಾಬ್ನಲ್ಲಿ ಮಾಡ್ತಿದ್ದಾರೆ. ಅವರ ಕುಟುಂಬ ಒಟ್ಟಾಗಿ ಸಿಂಪಲ್ ಲೈಫನ್ನು ಲೀಡ್ ಮಾಡ್ತಿದೆ. ಮೆಚುರಲ್ ಕೇರ್ ಮತ್ತು ಸಪೋರ್ಟ್ ಅವರ ಮನೆಯ ದೊಡ್ಡ ಬಲ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ ಪ್ರಿಯರವರು ತುಂಬ ಹೃದಯವಂತ, ಪೇಂಟಿಯಂಟ್ ನೇಚರನ್ನು ಹೊಂದಿದ್ದಾರೆ. ಸರ್ವಿಸ್ ಮೈಂಡೆಡ್ ಕೂಡ ಆಗಿದ್ದಾರೆ. ಇತರರಿಗೆ ಸಹಾಯವನ್ನು ಮಾಡುವ ಗುಣ ಇವಳ ಕ್ಯಾರೆಕ್ಟರ್ನ ಮೇನ್ ಹೈಲೈಟ್ ಮಾಡಿದೆ. ಕುಕ್ಕಿಂಗ್, ರೀಡಿಂಗ್ ಬುಕ್ಸ್ ಅವಳ ಮುಖ್ಯ ಹವ್ಯಾಸಗಳು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಇವರಿಗೆ ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದ್ರೆ ನರ್ಸಿಂಗ್ ಓದುತ್ತಿದ್ದಾಗ ಫೈನಾನ್ಸಿಯಲ್ ಸ್ಟ್ರಗಲನ್ನು ಎದುರಿಸಬೇಕಾಯಿತು. ರಾತ್ರಿ ಹೊತ್ತು ಪಾರ್ಟ್ ಟೈಮ್ ಕೆಲಸವನ್ನು ಮಾಡಿ ಓದನ್ನು ಮುಂದುವರಿಸಬೇಕಾಯಿತು. ಆದರೂ ಸ್ಟ್ರಾಂಗ್ ಹಾಗೆ ಡಿಟರ್ಮಿನೇಷನ್ ಮೂಲಕ ಅವಳ ಡ್ರೀಮ್ ಜಾಬ್ ಸಿಕ್ಕಿತು ಎಂದು ಕೂಡ ಹೇಳಲಾಗ್ತಿದೆ. ಫ್ರೆಂಡ್ಸ್, ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದ್ರೆ ಪ್ರಿಯಾರವರು ಹೇಳೋದು, ಮದುವೆ ಎಂದರೆ ಒಬ್ಬರೊಬ್ಬರು ಸಪೋರ್ಟ್ ಮಾಡಿ ಸಂತೋಷ ದುಃಖವನ್ನು ಶೇರ್ ಮಾಡಿಕೊಂಡು ಒಟ್ಟಾಗಿ ಬದುಕುವ ಬಾಂಧವ್ಯ ಎಂದು ಕೂಡ ನಂಬುತ್ತಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಪ್ರಿಯಾರವರು ತುಂಬ ಸರ್ವಿಸ್ ಮೈಂಡೆಡ್, ಪ್ರೀತಿಯಿಂದ ಕೂಡಿದ ಹೃದಯವನ್ನು ಹೊಂದಿರುವ ಹುಡುಗಿ. ಯಾರಿಗಾದರೂ ನಿಜವಾಗಿಯೂ ಪ್ರಾಮಾಣಿಕವಾಗಿ ಸಂಪರ್ಕ ಬೇಕಿದ್ದರೆ ಬನ್ನಿ, ಒಳ್ಳೆಯ ಉದ್ದೇಶದಿಂದ ಸಂಪರ್ಕಿಸಿ. ಅಂದ್ ಹಾಗೆ ಸ್ನೇಹಿತರೆ, ಯಾರಿಗಾದರೂ ಪ್ರಿಯಾರವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.